ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಅತ್ಯಂತ ಪ್ರಭಾವಶಾಲಿ ವಶೀಕರಣ ಯಂತ್ರ ತೊಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ. ಸ್ನೇಹಿತರೆ, ಮೊದಲನೆಯದಾಗಿ ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಮಾಡಬಹುದು. ಸಮಯ ಬಂದು ಸಂಜೆ ಏಳರಿಂದ ರಾತ್ರಿ ಹನ್ನೆರಡರ ಒಳಗಡೆ. ಈ ಕ್ರಿಯೆನ ಮಾಡೋದಕ್ಕೆ ನಿಮಗೆ ಒಂದು ಬಿಳಿಯ ಹಾಳೆ ಬೇಕಾಗುತ್ತೆ, ಮತ್ತು ಅವರ ಫೋಟೋ ಬೇಕಾಗುತ್ತೆ, ಒಂದು ಪೆನ್ ಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡು ಮಂಗಳವಾರದ ದಿನ ರಾತ್ರಿ ಏಳರ ನಂತರ, ಮತ್ತು ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ಕ್ರಿಯೆಯನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಸ ಸೇವನೆ ಇಲ್ಲ ಮದ್ಯಪಾನ ಮಾಡಿ ಈ ಕ್ರಿಯೆನ ಮಾಡಬಾರ್ದು. ಮಾಡಿದರೆ ನಿಮಗೆ ಸಮಸ್ಯೆಗಳು ಉದ್ಭವವಾಗ್ತವೆ. ಯಾರು ಪ್ರೀತಿಯಲ್ಲಿ ನೊಂದು ಬೆಂದು ಹೋಗ್ಬಿಟ್ಟಿದ್ದೀರೋ ಅಂತಹವರು ನಮಗೆ ನಮ್ಮ ಪ್ರೀತಿ ಮರಳಿ ನಮಗೆ ಬರಬೇಕು. ನಾವಾಗಿ ನಾವು ಹೋದರೆ ಅದು ಸಮಸ್ಯೆ ಆಗುತ್ತೆ. ಅದರ ಬದಲಿಗೆ ಅವರಾಗಿ ಅವರೇ ನಮ್ಮನ್ನು ಹುಡುಕ್ತಾ ಬರಬೇಕು ಅಂತ ಯಾರ್ಯಾರು ಬಯಸ್ತಾ ಇರ್ತೀರೋ ಅಂತಹವರು ಈ ಕ್ರಿಯೆಯನ್ನು ಮಾಡ್ಬೋದು. ಮೊದಲಿಗೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಡಿಸ್ಪ್ಲೇನಲ್ಲಿ ನಾನು ಒಂದು ಯಂತ್ರವನ್ನು ಕೊಟ್ಟಿದ್ದೇನೆ. ಆ ಯಂತ್ರವನ್ನು ಕರೆಕ್ಟಾಗಿ ಬರೆಯಿರಿ. ಬರೆದು ಆದ ಮೇಲೆ ಆ ಸಂಖ್ಯೆಗಳು ಏನಿದೆಯೋ ಅಷ್ಟನ್ನು ನೀಟಾಗಿ ಬರೆಯಿರಿ. ಬರೆದು ಮುಗಿದ ಮೇಲೆ ಅದರ ಕೆಳಗಡೆ ಅವರ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಿರಿ. ತದನಂತರ ಅದನ್ನು ಅಂದರೆ ಇನ್ನು ಫೋಟೋ ಇರುತ್ತಲ್ಲ, ಫೋಟೋ ಹಿಂಭಾಗದಲ್ಲಿ ಮೊದಲಿಗೆ ನಿಮ್ಮ ಹೆಸರನ್ನು ಬರೆಯಿರಿ, ಪ್ಲಸ್ ಚಿಹ್ನೆ ಹಾಕಿ ಅವರ ಹೆಸರನ್ನು ಬರೆಯಿರಿ. ಬರೆದು ಆದ ಮೇಲೆ ದೇವರಲ್ಲಿ ಬೇಡಿಕೊಳ್ತಾ, ನೀ ಕ್ರಿಯೆ ಮಾಡ್ತಾಯಿದ್ದೀನಿ, ಇದು ಒಳ್ಳೆಯದಾಗಲಿ ಅಂತ ಅಂದ್ಕೊಳ್ತಾ ಅದನ್ನು ರಾತ್ರಿ ಅವ ಎದ್ಬಿಡಿ ಸಾಕು. ಬರೆದಾದಮೇಲೆ ಎದ್ಬಿಡಿ, ಎದ್ದು ಮಲ್ಕೊಳ್ಳಿ. ಮಲ್ಕೊಳ್ಳುವಾಗ ನಿಮ್ಮ ತಲೆಯ ದಿಂಬಿನ ಹತ್ರ ಇಟ್ಟು ಅದನ್ನು ಮಲ್ಕೊಳ್ಳಿ. ಮಲಗಿದ ಆದ ಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿ ಆದ ಮೇಲೆ ಟಿಫನ್ ಆದರೂ ತಿನ್ನಿ, ಇಲ್ಲ ತಿನ್ನೋಕ್ಕೂ ಮುಂಚೆ ಯಾವಾಗಾದರೂ ಸರಿ ದಾರಿಯಲ್ಲಿ ಹೋಗುವಾಗ ಇಲ್ಲ ಅದಕ್ಕೋಸ್ಕರ ಅಂತಲೇ ಹುಡುಕಿಕೊಂಡು ಹೋಗಿ ಯಾವುದಾದರೂ ಹುತ್ತ ಇರುತ್ತೆ, ಹುತ್ತದ ಕೋಬೆಯ ಒಳಗಡೆ ಈ ಯಂತ್ರ ಮತ್ತು ಅವರ ಫೋಟೋ ಎರಡನ್ನೂ ಅದರ ಒಳಗಡೆ ಹಾಕಿ ಬಂದ್ಬಿಡಿ ಸಾಕು.
ಆಮೇಲೆ ನೋಡಿ ಚಮತ್ಕಾರ ಹೇಗೆ ನಡೆಯುತ್ತೆ. ಅವರಾಗಿ ಅವರೇ ನಿಮ್ಮನ್ನು ಬಯಸಿ ಹುಡುಕಿಕೊಂಡು ಬರ್ತಾರೆ, ನನಗೆ ನೀವು ಬೇಕು ಅಂತ. ಈ ಕ್ರಿಯೆನ ಮಾಡಿ ಖಂಡಿತ ನಿಮಗೆ ಯಶಸ್ಸನ್ನೋದು ಸಿಗುತ್ತೆ. ಯಾಕೆಂದರೆ ಈ ಯಂತ್ರದಲ್ಲಿ ಅಷ್ಟು ಪ್ರಭಾವ ಇದೆ.